ಪ್ರೀತಮ್ಮ, ಯಾಕಪ್ಪ ಕೆಲಸ ಮುಗಿಸ್ಕೊಂಡು ಇಲ್ಲಿಗೆ ಬಂದ್ಬಿಟ್ಟಿದಿ? ದೊಡ್ಡಮ್ಮನ ಮನೆಗೆ ಹೋಗ್ಲಿಲ್ವಾ?
ಇಲ್ಲ ಅಮ್ಮ, ಯಾಕೋ ಬೇಜಾರಾಯಿತು, ಕೆಲಸ ಮುಗಿಸ್ಕೊಂಡು ಹಿಂಗೆ ಬಂದ್ಬಿಟ್ಟೆ.
ಯಾಕಪ್ಪ ಏನಾಯ್ತು? ಏನಾದ್ರು ಅಂದ್ರೆ ಅಲ್ಲಿ ಮನೇಲಿ ಅವ್ರ ಮನೇಲಿ ಯಾರಾದ್ರೂ? ಆ ಪ್ರೀತಮ್ಮ, ನಿನ್ನೆ ಕೇಳ್ತಾ ಇರೋದು, ಏನಾದ್ರು ಅಂದ್ರಪ್ಪ ಯಾರಾದ್ರೂ?
ಏನಮ್ಮ ಇಂಥ ಮಾತು ಕೇಳ್ತಿದ್ಯಾ? ಅಲ್ಲಿ ನನ್ಗೆ ಯಾರು ಏನು ಅನ್ನಕೋತಾರೆ? ಎಲ್ಲರೂ ತುಂಬ ಪ್ರೀತಿಯಿಂದ ನೋಡ್ಕೋತಾರೆ, ಯಾರು ನನಗೇನು ಅನ್ನಲ್ಲಮ್ಮ.
ಮತ್ತೆ ಯಾಕಪ್ಪ ಬೇಜಾರು ಮಾಡ್ಕೊಂಡಿದಿ? ಹಾ ಅಲ್ಲ ಕನ್ಲ, ನಿನ್ನೆ ತಾನೇ ಹಾಂ ಬಂದು ಹೆಣ್ಣಿನ ಮನೆಯವರೆಲ್ಲ ಮನೆ ನೋಡ್ಕೊಂಡು ಹೋಗೋರೆ. ಇನ್ನೇನು ಇನ್ನೊಂದು ದಿನದಲ್ಲಿ ಎಂಗೇಜ್ಮೆಂಟು, ಹಾಂ ಮದುವೆ, ಖುಷಿ ಖುಷಿಯಾಗಿ ಇರೋದ್ಬಿಟ್ಟು ನೀ ಇಷ್ಟಪಟ್ಟು ಹುಡುಗಿ ಮದುವೆ ಮಾಡ್ಕೊತಾ ಇದೀ, ಇದು ಯಾಕಪ್ಪ ಹಿಂಗಿದಿ? ಹಾಂ ಏನಾಯ್ತು ಮಗನೇ?
ಅದೇ ಪ್ರಾಬ್ಲಮ್ ಅಮ್ಮ, ಈ ಮದುವೆನೇ ಪ್ರಾಬ್ಲಮ್ಮು.
ಏನ ಮದುವೆನೇ ಪ್ರಾಬ್ಲಮ್ಮು? ಏನಂಗಂದ್ರೆ?
ಪ್ರೀತಿ ಅವರಪ್ಪ ಈ ಮದುವೆ ಬೇಡ ಅಂತ ಹೇಳ್ತಾ ಇದ್ದಾರಂತೆ. ಪ್ರೇಮ ಅದಕ್ಕೆ ಸಾವಿತ್ರಿ ಅದಕ್ಕೆ ಜೊತೆ ಈ ವಿಷಯನ ಬೆಳಿಗ್ಗೆ ಮಾತಾಡ್ತಾ ಇದ್ರು. ನಾನು ಅದನ್ನು ಕೇಳಿಸ್ಕೊಂಡೆ, ಆದರೆ ನನಗೆ ಏನು ಹೇಳಬೇಕು ಅಂತ ಗೊತ್ತಾಗ್ಲಿಲ್ಲ. ಅಲ್ಲಿಂದ ಸುಮ್ಮನೆ ಬಂದ್ಬಿಟ್ಟೆ. ಹಾಗೆ ಬ್ಯಾಂಕ್ ಹೋಗಲಿಲ್ಲ ಇವತ್ತು, ರಜಾ ಕೇಳ್ಕೊಂಡು ಇಲ್ಲಿಗೆ ಬಂದ್ಬಿಟ್ಟೆ.
ಏನು ಹೇಳ್ತಿದ್ಯಪ್ಪ? ನಿನ್ನೆ ತಾನೇ ಅವರೇ ಎಲ್ಲ ಇಷ್ಟ ಆಗತ್ತೆ, ಒಂದು ಒಳ್ಳೆ ದಿನ ನೋಡ್ಬಿಟ್ಟು ಎಂಗೇಜ್ಮೆಂಟ್ ಮಾಡಿ ಆದಷ್ಟು ಬೇಗ ಮದುವೆ ಮಾಡ್ಬಿಡೋದ ಅಂತ ಖುಷಿ ಖುಷಿಯಾಗಿ ಅವರೇ ಮಾತಾಡ್ಕೊ ಹೋದ್ರು. ಏನು ಮಾತಾಡ್ತಿದ್ದಿ ಮತ್ತೆ ನೀನು?
ಖುಷಿ ಖುಷಿಯಾಗಿ ಅವ್ರು ಬಂದಾಗ ಇದ್ದಿದ್ದಷ್ಟೇ ಅಮ್ಮ. ನೀನು ಅವ್ರನ್ನ ಅಬ್ಸರ್ವ್ ಮಾಡಿದ್ಯಾ? ಅವ್ರು ಹೋಗುವಾಗ ಬೇಜಾರು ಮಾಡ್ಕೊಂಡೇ ಹೋದ್ರು. ಅವ್ರು ಬಂದಾಗ ಅತ್ತೆನ ವರ್ಷನ ನೋಡೋ ತನಕ ಖುಷಿ ಖುಷಿಯಾಗೇ ಇದ್ರು. ಇದೆಲ್ಲ ಅವ್ರಿಗೆ ಇಷ್ಟನೂ ಆಗಿತ್ತು. ಆದರೆ ಅದಾದಮೇಲೆ ಅವ್ರಿಬ್ಬರನ್ನ ನೋಡಿದ್ಮೇಲೆ ಅವ್ರು ಈ ಥರ ನಿರ್ಧಾರ ಮಾಡಿದಾರಮ್ಮ. ಅವರು ನೆನ್ನೆನೂ ಏನೋ ಮಾತಾಡ್ತಾ ಇದ್ರಂತೆ ವರ್ಷ ಮತ್ತೆ ಅತ್ತೆ, ಈ ಪ್ರೀತಮ್ ಮದುವೆ ಬಗ್ಗೆ, ಆ ಮದುವೆ ಹಿಂಗೆ ಆಗ್ಬಾರ್ದಿತ್ತು, ನಾನು ಈ ಮನೆ ಮಗಳು, ನೀನು ಈ ಮನೆ ಸೊಸೆ ಆಗಬೇಕಿತ್ತು, ಅದು ಇದು ಅಂತ ಏನೇನೋ ಮಾತಾಡ್ತಾ ಇದ್ರಂತೆ. ಅದನ್ನ ಶ್ರೀಕಾಂತು ಕೇಳಿಸ್ಕೊಂಡಿದ್ದಾನೆ, ಮಾವನು ಕೇಳಿಸ್ಕೊಂಡಿದ್ದಾರೆ. ಮತ್ತೆ ಅವ್ರ ಉದ್ದೇಶ ಸರಿ ಇಲ್ಲ, ಕೆಟ್ಟ ಉದ್ದೇಶ ಇಟ್ಕೊಂಡು ಈ ಮನೆಗೆ ಬಂದಿದ್ದಾರೆ. ಅದು ಅಲ್ಲದೆ ಅವಳು ಯಾವುದೋ ಹುಡುಗನ ಜೊತೆ ಹೋಗಿ ಸೇರ್ಕೊಂಡು ಮನೆಯೇ ಕಳ್ತನ ಮಾಡಿದ್ಲು, ಅದು ಇದು ಅಂತ ಅವ್ರು ಏನೇನೋ ಯೋಚನೆ ಮಾಡ್ತಿದ್ದಾರೆ. ಅವರಿಬ್ರು ಇರುವಂಥ ಮನೆಗೆ ನನ್ನ ಮಗಳನ್ನ ಕೊಡಲ್ಲ ಅಂತ ಅವರಪ್ಪ ಸ್ಟ್ರಿಕ್ಟಾಗಿ ಹೇಳಿದಾರಂತಮ್ಮ. ಪ್ರೇಮ ಅದಕ್ಕೆ ಅದ್ರ ಬಗ್ಗೆನೇ ಹೇಳ್ಕೊಂಡು ಬೇಜಾರು ಮಾಡ್ಕೋತಾ ಇದ್ರು.
ನನಗೆ ಗೊತ್ತಿತ್ತು ಕಲ್ಲ, ನನಗೆ ಗೊತ್ತಿತ್ತು ಹಿಂಗೆ ಐತೆ ಅಂತ ನಾನು ಚೆನ್ನಾಗಿ ಗೊತ್ತಿತ್ತು. ಹಾಂ ನಿನ್ನೆ ನಾನು ಅವ್ರಿಗೆ ಅಷ್ಟು ಹೇಳ್ಬಿಟ್ಟು ಬಂದಿದ್ದೀನಿ, ಗಂಡು ಕಡೆಯವ್ರು ಬಂದು ಹೆಣ್ಣು ಕಡೆಯವ್ರು ಬರ್ತಾರೆ ಮನೆ ನೋಡೋಕ್ಕೆ, ಮರ್ಯಾದಿಲ್ ಒಳಗಿಡಿ ಅಂತ. ಹಾಂ ಅಲ್ಲಿ ಬಂದು ನಿಂತವ್ರೆ, ಬೇಕು ಬೇಕು ಅಂತಲೇ ಬಂದಿದ್ದವ್ರು ಇಬ್ಬರಳುವೆ. ಏನು ಅನ್ಕೊಬಿಟ್ಟಿದ್ಯಾ ಅವ್ರನ್ನ? ಸಾಮಾನ್ಯದವ್ರು ಅನ್ಕೊಂಡಿದ್ಯಾ? ಹಾಂ ಅವತ್ತು ನಾನು ಏನಂತ ಬಿಡ್ಕೊಂಡೆ ನಿನಗೆ, ಏನಂತ ಬಿಡ್ಕೊಂಡಿಲ್ಲ? ಅವ್ರ ಮನೇಲಿ ಯಾವುದೇ ಕಾರಣಕ್ಕೂ ಇರಬಾರ್ದು, ಮನೆ ಬಿಟ್ಟು ಓಡಿಸು ಅಂತ ಹೇಳಿಲ್ವಾ? ಹಾಂ ಬೇಡಕನ್ನಮ್ಮ, ಅವ್ರು ಎಲ್ಲೋದರು ಅದು ಇದು ಅಂತ ಹೇಳ್ಕೊಂಡು ನೀನು ತಾನೇ ಇಸ್ಕೊಂಡಿತ್ತು, ನೀನಲ್ವಪ್ಪ ಇಸ್ಕೊಂಡಿತ್ತು. ಇವತ್ತು ಹಿಂಗೆ ಆಗೋದಲ್ಲ ಪರಿಸ್ಥಿತಿ, ಏನು ಮಾಡೋದು ಏನು ಮಾಡೋದು ಹೇಳು ನೀನೇ.
ಅಪ್ಪ
ಕೇಳಿಸ್ಕೊಂಡೆ ಕಣಪ್ಪ, ಎಲ್ಲಾನು ಕೇಳಿಸ್ಕೊಂಡು ಇಲ್ಲೇ ನಿಂತ್ಕೊಂಡ್ಕಂತೆ ಹೇಳು. ಆ ಹಾಂ ಹಿಂಗಾಯ್ತಾ ಈಗ ಪರಿಸ್ಥಿತಿ? ಆ, ಇಲ್ಲ ಈಗ ಏನು ಮಾಡೋದಂತೆ? ನಿನ್ನ ಉದ್ದೇಶ ಏನು, ಏನು ಮಾಡೋದು ಅನ್ಕೊಂಡಿದ್ದೀ ಹೇಳು. ಏನು ಮಾಡೋದು ಹೇಳಪ್ಪ, ಹೇಳು. ನಿನ್ನ ಜೀವನ ಮುಖ್ಯ ನಮಗೆ. ಪಾಪ ಅವ್ರು ಯೋಚನೆ ಮಾಡೋದು ತಪ್ಪು ಅಂತ ನಾವು ಹೇಳಕತ್ತದ? ಈಗ ಇಂಥ ಕೆಟ್ಟ ಉದ್ದೇಶ ಇಟ್ಕೊ ಬಂದಿರೋ ನನ್ನ ತಂಗಿ ಮನೇಲೆ ಕಳ್ತನ ಮಾಡ್ಕೊಂಡು ಯಾರ ಜೊತೆ ಓಡೋಗಿದ್ ನನ್ನ ತಂಗಿ ಮಗಳು. ಆ, ಈ ಪರಿಸ್ಥಿತಿ ನೋಡಿದಾಗ ಯಾರೇ ಆದ್ರೂ ಮಾತಾಡೇ ಮಾತಾಡ್ತಾರೆ, ಹೆಣ್ಮಕ್ಳು ಕೊಡಕ್ಕೆ ಯೋಚನೆ ಮಾಡೇ ಮಾಡ್ತಾರೆ. ಅವ್ರು ತಪ್ಪು ಅಂತ ನಾವು ಹೇಳಕ್ಕಾಗೋದಿಲ್ಲ ಮಗನೇ. ನಿನ್ನ ಏನು ಮಾಡ್ತೀಯ ಹೇಳು, ನಿನ್ನ ಉದ್ದೇಶ ಏನು, ನೀನು ಏನು ಮಾಡ್ಬೇಕು ಅನ್ಕೊಂಡಿದ್ಯಾ ಅದ್ರ ಬಗ್ಗೆ ಹೇಳು.
ನನಗೂ ಅದೇ ಗೊತ್ತಾಗ್ತಿಲ್ಲಪ್ಪ. ಅಮ್ಮ ಅವತ್ತು ಅವರಿಬ್ಬರನ್ನ ಮನೆ ಬಿಟ್ಟು ಓಡಿಸುವಾಗ ನಾನೇ ಉಳಿಸ್ಕೊಂಡಿದ್ದು ಅಷ್ಟೇ ಅಲ್ಲ, ನೀವಿಬ್ಬರು ಹೋದ್ಮೇಲೆ ನಾನು ಅವ್ರಿಗೆ ಅಮ್ಮ ಅಪ್ಪ ಸಮಾಧಾನ ಮಾಡ್ಕೋತಾರೆ, ನೀವು ಅವ್ರ ಬಗ್ಗೆ ಯೋಚನೆ ಮಾಡಬೇಡಿ, ನಿಮ್ಮ ಪಾಡು ನೀವು ಆರಾಮಾಗಿರಿ ಅಂತಲೂ ಹೇಳ್ಬಿಟ್ಟೆ ಅಪ್ಪ. ಈಗ ನನ್ನ ಸ್ವಾರ್ಥಕ್ಕೋಸ್ಕರ ನಾನು ಮದುವೆ ಆಗಬೇಕು ಅಂತ ಅವ್ರನ್ನ ಮನೆ ಬಿಟ್ಟು ಹೋಗಿ ಅಂತ ಹೆಂಗಪ್ಪ ಹೇಳೋದು?
ಹೆಂಗೆ ಹೇಳೋದು ಅಂದ್ರೆ ಹೆಂಗೆ ಹೇಳೋದು ಅಂತ ಏನ್ ಮಾಡ್ಬೇಕು ಅನ್ಕೊಂಡಿದ್ದಿಲ್ಲ ಹಂಗಾರೆ? ಈಗ ನೀನ್ ಹೆಂಗ್ ಹೇಳೋದು ಅಂತ ಯೋಚನೆ ಮಾಡಿದ್ರೆ ಅವ್ರ ಮದ್ವೆ ಮಾಡ್ಕೊಡಕಿಲ್ಲ, ಮದ್ವೆ ಆಗಕ್ಕಿಲ್ಲ ಹಂಗಾರೆ ನೀನು ಈಗ ಇವ್ರಿಗೋಸ್ಕರ ಪ್ರೀತಿ ಬಿಟ್ಬಿಡ್ತಿ.
ಹಂಗ್ ಮಾಡಕ್ಕಾಗತ್ತಪ್ಪ ಪ್ರೀತಮ್ಮ, ಹಂಗ್ ಮಾಡಕ್ಕಾಗತ್ತ ಹೇಳು? ಇನ್ ಏನ್ ಮಾಡಕ್ಕಾಗತ್ತದು? ನೀನ್ ಬೇರೆ ಏನಾದ್ರು ಮಾಡ್ತೀನಿ ಅಂದ್ರೆ ಯೋಚನೆ ಮಾಡು, ಇಲ್ಲ ಮನೆ ಬಿಟ್ಟು ಹೋಗೋ ಅಂತ ಹೇಳೋದಾದ್ರೆ ಹೇಳೇ ಬಿಡ್ದ ಬಿಡು. ಇನ್ನೇನ್ ಮಾಡಕ್ಕಾಗತ್ತಪ್ಪ? ಹಾ, ಇನ್ನೇನ್ ಮಾಡಕ್ಕಾಗತ್ತದ ಹೇಳು.
ಅಪ್ಪ ಹೆಂಗಪ್ಪ ಹಂಗೆ ಹೇಳೋಕ್ಕಾಗುತ್ತೆ? ಪಾಪ ಅವ್ರಿಗೆ ತಾನೇ ಯಾರಿದ್ದಾರೆ ಹೇಳು? ಮಾವ ಇದ್ದರೆ ಸರಿಯಾಗ್ತಿತ್ತು. ಮಾವ ಇದ್ದಾಗ ಎಲ್ಲ ಸರಿಯಾಗೇ ಇತ್ತು. ಇವ್ರ ಹತ್ರನೂ ಬೇಕಾದಷ್ಟು ಆಸ್ತಿ ಇತ್ತು, ಅದು ಇಟ್ಕೊಂಡು ಚೆನ್ನಾಗಿರ್ಬೋದಿತ್ತು. ಅತ್ತೆ ಮಾವ ವರ್ಷ ಎಲ್ಲ ಸೇರಿ ಇರೋ ಆಸ್ತಿನೆಲ್ಲ ಮಾರಿ ಮಜಾ ಮಾಡಿ ದುಡ್ಡೆಲ್ಲ ಕಳ್ಕೊಂಡು ಇವತ್ತು ಬೀದಿಗೆ ಬಂದು ಕೂತಿದ್ದಾರೆ. ಅವ್ರ ಹತ್ರ ಏನೂ ಇಲ್ಲ ಅಪ್ಪ. ಈಗ ಇಂಥ ಪರಿಸ್ಥಿತಿಲಿ ನಾವು ಹೆಂಗೆ ಕೈ ಬಿಡೋದು ಹೇಳು? ಇಷ್ಟು ದೊಡ್ಡ ಮನೆಗೆ ಅವರು ಒಬ್ರು ಮಗಳಲ್ವಾಪ್ಪ, ಅವ್ರಿಗೂ ಇದರಲ್ಲಿ ಏನಾದರೂ ಸೇರ್ಬೇಕಲ್ವಾ?
ಅದು ನಿಜನೇ ಕಣಪ್ಪ, ಆದ್ರೆ ಈಗ ಏನ್ ಮಾಡೋದು ಅಂತ ಅನ್ಕೊಂಡಿದ್ದಿ ಹೇಳು.
ನೀನು ಇಲ್ಲಪ್ಪ, ನಮ್ಮ ಆಸ್ತಿಲೇ ಸ್ವಲ್ಪ ಅವ್ರಿಗೆ ಆಸ್ತಿ ಬರ್ಕೊಟ್ಬಿಟ್ಟು ಅವ್ರು ಎಲ್ಲಾದರೂ ಬೇರೆ ಬಾಡಿಗೆ ಮನೆ ಮಾಡ್ಕೊಂಡು ಇರಲಿ ಅಂತ ಕಳಿಸ್ಬಿಡೋಣ. ಹಾಗೆ ಅಂತೂ ಕಳ್ಸಕ್ಕೆ ನಾನು ಮನ್ಸು ಒಪ್ಪಲ್ಲಪ್ಪ. ಅದಕ್ಕೆ ವರ್ಷಕ್ಕೆ ಬೇಕಾದ್ರೆ ಎಲ್ಲಾದರೂ ಒಂದು ಕೆಲಸ ಕೊಡಿಸ್ತೀನಿ ನಾನು. ಮತ್ತು ನಮ್ಮದು ಆಸ್ತಿಲಿ ಸ್ವಲ್ಪ ಭಾಗ ಕೊಟ್ಬಿಡೋಣ ಅವ್ರಿಗೆ. ಆ ಆಸ್ತಿ ಇಟ್ಕೊಂಡು ಎಲ್ಲಾದರೂ ಮನೆ ಮಾಡ್ಕೊಂಡು ಇದ್ಬಿಡ್ಲಿ. ಸುಮ್ಮನೆ ನಾವು ಯಾಕೆ ಅವ್ರನ್ನ ಹಾಗೆ ಕಳ್ಸೋಕ್ಕಾಗುತ್ತಪ್ಪ?
ಹಂಗಂತ ಹಂಗಂತ ಅವಳಿಗೆ ಆಸ್ತಿ ಭಾಗ ಕೊಟ್ಟು ಕಳ್ಸಿಯಾ? ಆಸ್ತಿ ಭಾಗ ಕೊಟ್ಟು ಕಳ್ಸಿ ಹೇಳು, ಅವಳಿಗೆ ಯಾವ ಯೋಗ್ಯತೆ ಇದ್ದದ ಅದು ಉಳಿಸ್ಕೊಂಡಿದ್ದಾಳ ಅವಳು?
ಅಮ್ಮ, ಅದು ಯೋಗ್ಯತೆ ಅದ್ರ ಪ್ರಶ್ನೆ ಬರೋದಿಲ್ಲ. ಅಪ್ಪನ ಜೊತೆ ಅವರು ಹುಟ್ಟಿದಾರಲ್ವ ಅತ್ತೆನುವೆ. ನೋಡು, ಸ್ವಲ್ಪ ಸುಮ್ಮನಿರು ನೀನು. ಅವ್ರಿಗೊಂದು ಸ್ವಲ್ಪ ಕೊಡೋದ್ರಿಂದ ಏನೂ ಆಗಲ್ಲ ಅಪ್ಪ. ಅವ್ರ ಜೀವನಕ್ಕೆ ಎಷ್ಟು ಬೇಕು, ಮುಂದೆ ಅವ್ರ ಜೀವನ ಮಾಡೋಕ್ಕೆ ಏನು ಬೇಕು ಯೋಚನೆ ಮಾಡಿ. ನೀನೇ ಎಲ್ಲಿ ಜಾಗ ಕೊಡಬೇಕು, ಯಾವ ಆಸ್ತಿ ಕೊಡಬೇಕು ಅಂತ ಯೋಚನೆ ಮಾಡಿ ಸ್ವಲ್ಪ ಕೊಟ್ಬಿಡಪ್ಪ. ಅತ್ತೆಗೂ ಅದನ್ನೇ ಹೇಳ್ಬಿಡು, ಆಸ್ತಿ ಕೊಡ್ತೀವಿ, ನೀನು ನಿನ್ನ ಮಗಳು ಇಲ್ಲಿಂದ ಹೊರ್ಟೋಗು ಅಂತ. ಇನ್ನೇನು ಮಾಡೋಕ್ಕಾಗುತ್ತಪ್ಪ? ಅವ್ರನ್ನ ಹಂಗೆ ಅಂತ ಕಳ್ಸೋಕೆ ನಾನು ಮನಸ್ಸು ಒಪ್ಪಲ್ಲ. ಅಷ್ಟೇ ಅಲ್ಲ, ನೀನು ಅದು ಆಸ್ತಿ ರಿಜಿಸ್ಟ್ರೇಷನ್ ಮಾಡಿಸೋಷ್ಟರಲ್ಲಿ ನಾನು ಅವ್ರಿಗೊಂದು ಕೆಲಸ ನೋಡ್ತೀನಿ, ವರ್ಷಕ್ಕೆ ಅವ್ರಿಗೊಂದು ಕೆಲಸನ ಕೊಡಿಸ್ಬಿಡ್ತೀನಪ್ಪ.
ಸರಿ ಕಣಪ್ಪ, ಸರಿ ಬಿಡು, ನೀನ್ ಹೇಳೋದು ಸರಿನೇಯಾ. ಅಷ್ಟು ಮಾಡ್ಬಿಟ್ರೆ ನಮಗೂ ಅವ್ರಿಗೂ ಋಣ ಮುಗೀತದೆ. ಇನ್ಮೇಲೆ ಅವ್ರ ವಿಷಯಕ್ಕೆ ನಾವು ಹೋಗೋದು ಬೇಡ, ನಮ್ಮ ವಿಷಯಕ್ಕೆ ಅವ್ರು ಬರೋದು ಬೇಡ. ಆ ಆಸ್ತಿನೇ ಕೊಟ್ಮೇಲೆ ಅವ್ರಿಗೆ ಇನ್ನೇನು ಇನ್ನೇನು ಹೇಳು. ಆ, ಸರಿ, ನಾನು ಹಂಗೆ ಮಾಡ್ತೀನಿ. ಆ, ಬಿಡು ಬಿಡಪ್ಪ, ಒಂದು ಸ್ವಲ್ಪ ಬರ್ಕೊಡಕ್ಕಾಯ್ತದೆ ಬಿಡು, ಇನ್ನೇನು ಮಾಡ್ಕತ್ತದು. ಹಾಂ, ಬರ್ಕೊಟ್ಬಿಟ್ಟು ಅವರು ಅದೆಲ್ಲಿ ಒಂದು ಕೆಲಸನೂ ಕೊಡ್ಸು, ಅದೆಲ್ಲಿ ಅವ್ರ ಜೀವನ ಅವ್ರು ನೋಡ್ಕೊಂಡು ಹೋಗ್ಲಿ. ಸುಮ್ಮನೆ ನಿನ್ನ ಜೀವನ ಹಾಳು ಮಾಡ್ಕೊಬೇಡ.
ಆದ್ರೂ ಈ ಆಸ್ತಿ ಗೀಸ್ತಿ ಕೊಡೋದು ನನಗೆ ಒಪ್ಪಿಗೆ ಅನಿಸ್ತಿಲ್ಲ ಕಣ ಪ್ರೀತಮ್ಮ. ಅಲ್ಲ, ಬಾಯ್ ಬಿಟ್ಟು ಹೇಳ್ ಓಡ್ತಾನ ಬಿಡು, ಹೇಳಿದ್ರೆ ಹೋಯ್ತಾರೆ ಕಂತೆ. ನೀನ್ ಯಾಕೆ ಅಷ್ಟೆಲ್ಲ ಕೆಡ್ಸ್ಕೊತಿದ್ಯ ಅವ್ರಿಗೆ? ಆಸ್ತಿ ಕೊಟ್ಟು ಕಳ್ಸಿ, ಕೆಲಸ ಹುಡ್ಕ್ ಕಳ್ಸಿ, ಅಷ್ಟೆಲ್ಲ ಮಾಡಿ ಸೌಕರ್ಯ ಮಾಡ್ಕೊಡ್ಬೇಕು ಅವ್ರಿಗೆ ನಾವು.
ಅಮ್ಮ ಸುಮ್ಮನಿರು ನೀನು ಸ್ವಲ್ಪ, ನಿಂಗೆ ಗೊತ್ತಾಗಲ್ಲ ಅಪ್ಪ. ಪ್ಲೀಸ್ ನಾನು ಹೇಳ್ದಂಗೆ ಮಾಡಪ್ಪ. ಒಂದು ಸ್ವಲ್ಪ ಆಸ್ತಿನ ಅವ್ರಿಗೆ ಬರ್ಕೊಟ್ಬಿಡು, ಅತ್ತೆ ಹೆಸ್ರಿಗೆ ಮಾಡ್ಕೊಟ್ಬಿಡು. ಅದೇನು ವಿಚಾರಿಸ್ಬಿಟ್ಟು ಕೇಳ್ಬಿಟ್ಟು ನಾನು ಕೆಲಸ ಅವ್ಳಿಗೆ ವಿಚಾರಿಸ್ತೀನಿ. ಎಲ್ಲಾದ್ರೂ ಒಂದು ಕೆಲಸ ಕೊಡಿಸ್ಬಿಟ್ಟು ಅದನ್ನು ಆಸ್ತಿನ ಅತ್ತೆ ಹೆಸ್ರಿಗೆ ಬರೆದ್ಬಿಟ್ಟು ಆಮೇಲೆ ಅವ್ರನ್ನ ಬೇಕಾದ್ರೆ ಹೋಗಿ ಅಂತ ಹೇಳೋಣ. ಅಲ್ಲಿ ತನಕ ಸುಮ್ಮನೆ ಈ ವಿಷಯ ಮಾತಾಡೋದೇ ಬೇಡ, ಮದುವೆ ವಿಷಯನ ಮಾತಾಡೋದು ಬೇಡ.
ಸರಿ ಕಣಪ್ಪ, ಹಿಂಗ ಅನ್ಕೊಂಡಿವಿ, ಅವ್ರು ಇರಕ್ಕಿಲ್ಲ ಇಲ್ಲಿ ಒಯ್ತಾರೆ, ಕಳಿಸ್ತೀವಿ, ಆ, ಏನು ಯೋಚನೆ ಮಾಡಬೇಡಿ ಅಂತ ನಾರೇ ಹೇಳ್ಬೇಕಲ್ವ ನೀನು ಅವ್ರಿಗೆ? ಅದ್ನಾರ ಹೇಳಪ್ಪ. ಮತ್ತೆ ಅವರು ಸುಮ್ಮನೆ ಮದುವೆ ಬೇಡ ಅಂತ ಕ್ಯಾನ್ಸಲ್ ಗಿಲ್ಸಲ್ ಮಾಡ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟರು.
ಇಲ್ಲಪ್ಪ, ಇದ್ರ ಬಗ್ಗೆ ನಾನು ಪ್ರೇಮ ಅದಕ್ಕೆ ಜೊತೆ ಮಾತಾಡ್ತೀನಿ. ಫಸ್ಟ್ ನಿಮ್ಮ ಜೊತೆ ಮಾತಾಡೋಣ ಅಂತ ಬಂದೆ. ನೀವು ಇದಕ್ಕೆ ಒಪ್ಕೊಂಡಿದ್ರೆ ನಾನು ಅತ್ತೆ ಅದಕ್ಕೆ ಜೊತೆ ಮಾತಾಡಿ ಇದ್ರ ಬಗ್ಗೆ ಯೋಚನೆ ಮಾಡ್ತೀನಿ. ಫಸ್ಟು ಇದ್ರ ಬಗ್ಗೆ ಯೋಚನೆ ಮಾಡಿ ಮದುವೆ ಬಗ್ಗೆ ಮುಂದುವರೆಯಕ್ಕೆ ಮುಂಚೆ ನಾವು ಅನ್ಕೊಂಡಿದ್ದ ಕೆಲಸ ಮಾಡಬೇಕು. ಅವ್ಳಿಗೊಂದು ಕೆಲಸ ಹುಡುಕ್ಬೇಕು, ನೀನು ಆಸ್ತಿನ ಅವ್ರಿಗೆ ಅವ್ರ ಹೆಸ್ರಿಗೆ ಬರ್ಸ್ಬೇಕಪ್ಪ.
ಸರಿ ಬಂಗೆ, ಹಂಗೆ ಮಾಡೋನೇ ಬಿಡು, ಇನ್ನೇನು ಮಾಡೋಕ್ಕಾಗಿಲ್ಲ, ಹಂಗೆ ಮಾಡೋಕ್ಕಾಯ್ತದೆ ಬಿಡಪ್ಪ, ಹಂಗೆ ಮಾಡೋಕ್ಕಾಯ್ತದೆ ಬಿಡು. ನೀನೇನು ಯೋಚನೆ ಮಾಡ್ಬೇಡ, ನಿನ್ನ ಜೀವನ ಹಾಳು ಮಾಡ್ಕೊಳಕ್ಕಾಗ್ತದ ಹೇಳು? ಸುಮ್ಮನಿರು, ತಲೆ ಕೆಡ್ಸ್ಕೊಬೇಡ.
ಕೆಲ್ಸಕ್ಕೂ ಹೋಗಿಲ್ಲ ಅಂತಿದ್ದಿ, ಮನೆಗೆ ಒಂದು ಸ್ವಲ್ಪ ಹೊತ್ತು. ಇವಳೆ ಊಟ ಕೊಡೋಳ್ಗೆ, ಊಟ ಮಾಡ್ಕೊಂಡ್ ಮನೆ ಕಳಿ ಸ್ವಲ್ಪ ಹೊತ್ತು.
ದೀಪ ಪ್ರೀತಮ್ಮ, ಊಟ ಮಾಡಿ ನಡಿ. ಇಲ್ಲಿಗೆ ತಕೊಬರೋಣ.
ಅಮ್ಮ, ನಾನು ಸ್ವಲ್ಪ ಡ್ರೆಸ್ ಚೇಂಜ್ ಮಾಡಿಕೊಂಡು ಫ್ರೆಶ್ ಅಪ್ ಆಗ್ತೀನಿ, ಸ್ನಾನ ಮಾಡಿಕೊಂಡು ಆಮೇಲೆ ನಾನೇ ಕೆಳಗಡೆ ಬಂದು ಊಟ ಮಾಡ್ತೀನಿ.
ಸರಿ ಕಣಪ್ಪ, ಸರಿ. ಯಾವ ಕರ್ಮ ಮಾಡಿದ್ವೋ, ಬೆನ್ನಗೆ ಬಿದ್ದು ಬೇತಾಳ್ದಂಗೆ ಬಂದು ನಮ್ಮ ಹಿಂಸೆ ಕೊಡ್ತವ್ರೆ ನಮಗೆ ಕಣಪ್ಪ, ಹಿಂಸೆ ಕೊಡ್ತವ್ರೆ.
ಸರಿ ಬಾ, ನೋಡಕ್ಕಾಯ್ತದೆ.
ಮನಿಕಪ್ಪ ಒಂದ್ಗಳಿಗೆ ಮನೆಗೆ ಸ್ನಾನ ಮಾಡ್ಕೊಂಡು ಊಟ ಮಾಡಿವಿ.
ಸರಿ ಅಮ್ಮ, ಆಯಿತು. ಇದೇ ಸರಿಯಾದ ದಾರಿ. ಇದು ಬಿಟ್ಟರೆ ನಂಗೆ ಬೇರೆ ಯಾವ ದಾರಿನೂ ಇಲ್ಲ, ಯಾವ ದಾರಿನೂ ಕಾಣಿಸ್ತಾ ಇಲ್ಲ. ಇವ್ರ ಜೀವನನ ಸರಿ ಮಾಡಿದ್ರೇನೆ ಇವ್ರು ನಮಗೂ ನೆಮ್ಮದಿ ಸಿಗೋದು. ಆ ಹೋಗಿ ಅಂತ ಓಡ್ಸೋಕ್ಕೆ ಅವ್ರೇನು ಪ್ರಾಣಿಗಳ? ಛೇ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.